ಇಂದು ಶುಕ್ರವಾರ ಶುಭವ ತರುವ ವಾರ, ಸುಮಂಗಲಿಯರೆಲ್ಲ ನಿನ್ನ ಪೂಜಿಸುವ ಪುಣ್ಯವಾರ. ಅದು. ಆಮೇಲೆ ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ತುಂಬ ಹಾಡುಗಳು ನನಗೆ ಇಷ್ಟ ಇದೆ, ಇವತ್ತಿಗೂ ಕೇಳ್ತಾರೆ ಅದನ್ನ.
ಅಯ್ಯೋ, ಇನ್ನೂ 100 ವರ್ಷ ಆದ್ರೂ ಕೇಳ್ತಾರೆ ಅಂದ್ರೆ ಹಾಗಿದೆ ಅದು.
ಅದೇ ನನಗೆ ಇವಾಗ ನಾನು ಆ ಪ್ರೋಗ್ರಾಮ್ಗಳು ಕೊಡದೇ ಇದ್ದರು ನನಗೆ ಮೆಸೇಜ್ಗಳು ಬರುತ್ತೆ ಮೇಡಮ್, ಇವಾಗಲೂ ಬರುತ್ತೆ, ಮೇಡಮ್ ಬೆಳಗ್ಗೆ ನಿಮ್ಮ ಹಾಡು ಇದರಲ್ಲಿ ಕೇಳಿದೆ, ಆ ಚಾನಲಲ್ಲಿ ಕೇಳಿದೆ ಅಂತ.
ಇವಾಗಲೂ ಓಕೆ.
ಇವತ್ತಿಗೂ ಮರ್ತಿಲ್ವಲ್ಲ. ಅಂದರೆ ಓಕೆ.
ಅಪ್ಪ ಕೇಳಿಸ್ಕೊಂಡ್ರು, ಅಪ್ಪನ ರಿಯಾಕ್ಷನ್ ಹೇಗಿತ್ತು?
ಅಪ್ಪನ ಕೇಳಿ ತುಂಬ ಕೇಳಿಸ್ಲಿಲ್ಲ, ಕೇಳಿಸ್ಕೊಂಡೆ ಎರಡು ಎಲ್ಲ ನಾನೇ ಇರಲಿಲ್ಲ.
ಹಾಂ, ಬಟ್ ಅಪ್ಪನ ರಿಯಾಕ್ಷನ್ ಹೇಗಿತ್ತು?
ನಾನು ಮದ್ರಾಸಲ್ಲಿ ಮನೆ ಮಾಡಿಕೊಟ್ಟಿದ್ರಲ್ಲಿ ಇಲ್ಲಿದ್ದೆ, ಹಳ್ಳೀಲಿ ಅವರಿದ್ದರು.
ಹಾಂ ಹಾಂ ಹಾಂ
ಆಮೇಲೆ ಮಣಿಪಾಲಲ್ಲಿ ಅವ್ರು ಹೋಗಿದ್ದು, ನಮ್ಮೂರಿಗೆ ಹತ್ತಿರ ಮಣಿಪಾಲ್.
ಓ ನಿಮ್ಮ ಓಕೆ, ಹೇಳಲೇ ಇಲ್ವ, ಕೇಳಿಸ್ಕೊಳ್ಳೇ ಇಲ್ವ ನೀವು ಅವ್ರು ಏನು ಹೇಳಿದ್ರು ಅಂತ?
ಆವಾಗ ಇಲ್ಲ ಕೇಳಿಸ್ಕೊಂಡ್ರು, ಕೇಳಿಸ್ಕೊಂಡಿದ್ದಾರೆ, ಖುಷಿಯಾಗಿರುತ್ತೆ.
ಅಯ್ಯೋ. ಹಾಂ. ಹ್ಞೂ
ಆದರೆ ನಮ್ಮ ತಂದೆ ನನ್ನ ಎದುರಿಗೆ ನಾನು ಹೊಗಳ್ತಾ ಇರಲಿಲ್ಲ.
ಹ್ಞೂ
ಅಲ್ಲಾದರೂ ಅಷ್ಟೇ, ಕಾರ್ಯಕ್ರಮಕ್ಕೆ ಯಾರಾದರೂ ಚೆನ್ನಾಗಿದೆ ಅಂತ ಹೇಳಿದ್ರೆ ನನಗೆ ಅವ್ರೇನು ಹೇಳ್ತಿರ್ಲಿಲ್ಲ.
ಓ. ಹ್ಞೂ.
ಇನ್ನೊಬ್ಬರ ಹತ್ರ ಹೇಳ್ತಿದ್ರಂತೆ, ಬೇರೆಯವ್ರ ಹತ್ರ ಹೇಳ್ತಿದ್ರು, ಸುಮಿತ್ರಾ ಒಳ್ಳೆ ಹೆಸರು ಮಾಡ್ತಾ ಇದ್ದಾಳೆ ಅಂತ ಅವ್ರಿಗೆ ಖುಷಿ. ನನ್ನ ಎದುರಿಗೆ ಒಂದಿನನೂ ಹೇಳಿಲ್ಲ.